ಹಾಯ್ ಫ್ರೆಂಡ್ಸ್, ನೀವು ಯೂಟ್ಯೂಬಲ್ಲಿ ಡೈಲಿ ಒಂದೊಂದು ವಿಡಿಯೋ ಹಾಕ್ತಾ ಇದ್ದೀರಾ ಅಥವಾ ಡೈಲಿ ವಿಡಿಯೋ ಹಾಕಬೇಕಾ ಬೇಡವಾ ಅನ್ನೋ ಒಂದು ಕನ್ಫ್ಯೂಷನಲ್ಲಿದ್ದೀರಾ. ನೀವೇನಾದರೂ ಡೈಲಿ ವಿಡಿಯೋ ಹಾಕಿದ್ರೆ ನಿಮ್ಮ ವ್ಯೂಸು ಡಬಲ್ ಆಗಿಬಿಡುತ್ತೆ ಅಥವಾ ಯೂಟ್ಯೂಬ್ ಆಲ್ಗರಿದಮು ನಿಮ್ಮ ಒಂದು ವಿಡಿಯೋನ ರೆಕಮೆಂಡ್ ಮಾಡುತ್ತೆ ಅಂತ ತುಂಬಾ ಕ್ರಿಯೇಟರ್ಸ್ ನಿಮಗೆಲ್ರಿಗೂ ಕೂಡ ಹೇಳಿರ್ತಾರೆ. ಸೊ ಅದು ನಿಜಾನ? ಡೈಲಿ ವಿಡಿಯೋ ಹಾಕೋದ್ರಿಂದ ಕರೆಕ್ಟಾಗಿ ಏನಾಗುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಈ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡಿಬಿಟ್ಟು ನಿಮ್ಮ ಒಂದು ಡೈಲಿ ವಿಡಿಯೋ ಏನಾಗ್ತಾ ಇದ್ದೀರಾ ಅದೇ ತಪ್ಪನ್ನ ರಿಪೀಟ್ ಮಾಡೋದಕ್ಕೆ ಹೋಗಬೇಡಿ, ಓಕೆನಾ? ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಯೂಟ್ಯೂಬಲ್ಲಿ ಯೂಟ್ಯೂಬ್ ಆಲ್ಗರಿದಮ್ ಮೊದಲನೇದಾಗಿ ಏನು ಕೇಳುತ್ತೆ ಅಂತಂದರೆ, ಏನು ನೋಡುತ್ತೆ ಅಂತಂದರೆ, ನೀವು ಡೈಲಿ ವಿಡಿಯೋ ಹಾಕ್ತಿದ್ದೀರೋ ಇಲ್ವೋ ಅಂತ ಖಂಡಿತ ಅಲ್ಲ, ಎಷ್ಟು ವಿಡಿಯೋ ಹಾಕಿದ್ದೀರಾ ಅದನ್ನೂ ಕೇಳೋದಿಲ್ಲ. ಯೂಟ್ಯೂಬ್ ಆಲ್ಗರಿದಮ್ ನೋಡೋದೇನು ಅಂತ ಅಂದರೆ C T R. C T R ಅಂದರೆ click through rate. Click through rate ಅಂತ ಅಂದರೆ ನಿಮ್ಮ ಟೈಟಲ್ ಮತ್ತು ತಮ್ನೈಲ್ನ ನೋಡಿಬಿಟ್ಟು ಎಷ್ಟು ಜನ ಕ್ಲಿಕ್ ಮಾಡಿದ್ದಾರೆ, ಹಂಡ್ರೆಡ್ ಮೆಂಬರ್ಸಲ್ಲಿ ಎಷ್ಟು ಜನ ಕ್ಲಿಕ್ ಮಾಡಿದ್ದಾರೆ, ಇದು ಮ್ಯಾಟರ್ ಆಗುತ್ತೆ. ಸೊ ಕ್ಲಿಕ್ ಥ್ರೂ ರೇಟ್ ಆದಮೇಲೆ ನಿಮ್ಮ ವಾಚ್ ಟೈಮ್ ಎಷ್ಟು ನೋಡ್ತಾ ಇದೆ ಅಂದರೆ ಆಡಿಯನ್ಸು ಎಷ್ಟು ಟೈಮ್ವರೆಗೂ ನಿಮ್ಮ ವೀಡಿಯೋನ ನೋಡ್ತಾ ಇದ್ದಾರೆ ಅನ್ನೋದು ಮ್ಯಾಟರ್ ಆಗುತ್ತೆ. Watch time, audience retention, C T R ಇಷ್ಟೇ ಇಷ್ಟೇ ಯೂಟ್ಯೂಬ್ ಆಲ್ಗರಿದಮ್ಗೆ ಬೇಕಾಗಿರೋದು. ಡೈಲಿ ವೀಡಿಯೋದು ವಿಡಿಯೋ ಹಾಕೋದು ಬೇಕಾಗಿಲ್ಲ. ಹೌದು, ಡೈಲಿ ವಿಡಿಯೋ ಹಾಕಿದ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ನೀವು ಕೇಳ್ಬೋದು. ಖಂಡಿತ ಪ್ರಾಬ್ಲಮ್ ಆಗುತ್ತೆ. ಡೈಲಿ ವಿಡಿಯೋ ಹಾಕೋದ್ರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ, ಫಸ್ಟ್ ಪ್ರಾಬ್ಲಮ್ ಬಂದುಬಿಟ್ಟು, ನೀವು ಡೈಲಿ ವಿಡಿಯೋ ಹಾಕ್ತಾ ಇದ್ದೀರಾ ಅಂತ ಅಂದರೆ ನಿಮ್ಮ ಒಂದು ವಿಡಿಯೋ ಕ್ವಾಲಿಟಿ ಕಡಿಮೆ ಆಗುತ್ತೆ. ವಿಡಿಯೋ ಕ್ವಾಲಿಟಿ ಅಂದರೆ ಎಚ್ ಡಿ ಕ್ವಾಲಿಟಿ ಇರಬೇಕು, ಫುಲ್ ಎಚ್ ಡಿ ಕ್ವಾಲಿಟಿ ಇರಬೇಕು ಅಂತ ನಾನು ಹೇಳ್ತಾ ಇಲ್ಲ. Video quality in the sense ಏನು ಅಂತಂದರೆ, ನಿಮ್ಮ ಟೈಟಲ್ ಆಗಿರ್ಬೋದು, ಡಿಸ್ಕ್ರಿಪ್ಷನ್ ಆಗಿರ್ಬೋದು, ತಮ್ನೈಲ್ ಆಗಿರ್ಬೋದು, ತುಂಬ ಚೆನ್ನಾಗಿರಬೇಕು. ಮೇಯ್ನ್ಲಿ ಟೈಟಲ್ ಮತ್ತು ತಮ್ನೈಲು ತುಂಬಾ ಚೆನ್ನಾಗಿರಬೇಕು. ಮತ್ತು ಕಂಟೆಂಟ್ನ ಯ ಎಡಿಟ್ ಮಾಡಿರ್ತಾರಲ್ವ, ಸೊ ಎಡಿಟಿಂಗ್ ಕೂಡ ಚೆನ್ನಾಗಿರಬೇಕು, ಆಡಿಯನ್ಸಿಗೆ ಬೋರ್ ಆಗಬಾರ್ದು ಆ ಥರ. ಸೊ ನಿಮ್ಮ ಕಂಟೆಂಟ್ ಕ್ವಾಲಿಟಿ ಕಡಿಮೆ ಆಗುತ್ತೆ ಅಂದರೆ ಎಡಿಟಿಂಗಿಗೆಲ್ಲ ನಿಮಗೆ ಹೆಚ್ಚಿಗೆ ಟೈಮ್ ಸಿಗೋದಿಲ್ಲ. ಹಾಗಾಗಿ ಮತ್ತು ನೀವು ಎಡಿಟಿಂಗ್ ಒಂದೇ ರೀತಿ ಮಾಡ್ತಾ ಇದ್ದೀರಾ, ಡೈಲಿ ಅಪ್ಲೋಡ್ ಮಾಡಬೇಕಾದ್ರೆ ನಿಮಗೆ ಕ್ರಿಯೇಟಿವ್ ಆಗಿ ಯೋಚನೆ ಮಾಡೋದಕ್ಕೆ ಸ್ವಲ್ಪ ಟೈಮ್ ಕಡಿಮೆ ಇರುತ್ತೆ. ಹಾಗಾಗಿ ಒಂದೇ ಥರ ಕಂಟೆಂಟ್ ಇದ್ದಾಗ ಆಡಿಯನ್ಸ್ಗೆ ಬೋರ್ ಆಗುತ್ತೆ. ಸೊ ಆಡಿಯನ್ಸ್ದು ವ್ಯೂಸ್ ಏನಾಗುತ್ತೆ, ಆಡಿಯನ್ಸ್ ನೋಡೋ ಅಂಥದ್ದು ಅದು ಡಿಕ್ರೀಸ್ ಆಗ್ತಾ ಹೋಗುತ್ತೆ. ಪ್ಲಸ್ ನಿಮ್ಮ ಎನರ್ಜಿ ಇರುತ್ತಲ್ಲ, ಅದು ಬರ್ನ್ ಔಟ್ ಆಗುತ್ತೆ. ಅಂದರೆ ಸಾಕಾಗಿ ಹೋಗ್ಬಿಡುತ್ತೆ ನಿಮಗೆ. ಅಯ್ಯೋ ವೀಡಿಯೋ ಮಾಡೋದು, ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು ಇದೇ ಆದಾಗ ನಿಮ್ಮ ಮೈಂಡ್ಗೂ ಕೂಡ ಫ್ರೀ ಅನ್ನೋದು ಬೇಕಾಗತ್ತೆ ಅಲ್ವಾ? ಹಾಗಾಗಿ ಇದಿಷ್ಟು ಪ್ರಾಬ್ಲಮ್ಸ್ ಒಂದೇ ಒಂದೊಂದು ವೀಡಿಯೋ ಡೈಲಿ ಹಾಕಿದಾಗ ಆಗತ್ತೆ.
ಹಾಗಾದರೆ ಡೈಲಿ ವಿಡಿಯೋ ಹಾಕಲೇಬಾರ್ದಾ ಅಂತಂದರೆ ಖಂಡಿತ ಹಾಕ್ಬೋದು, ಅದರಲ್ಲೇನು ಪ್ರಾಬ್ಲಮ್ ಇಲ್ಲ. ಯಾವಾಗ ಹಾಕಬೇಕು, ಸೇಫೆಸ್ಟ್ ಟೈಮ್ ಯಾವಾಗ ಡೈಲಿ ವಿಡಿಯೋ ಹಾಕಬೇಕಾದ್ರೆ ಅಂತಂದರೆ, ಫಸ್ಟ್ ಒನ್, ನಿಮ್ಮ ಕಂಟೆಂಟು ಫುಲ್ಲಿ ಪ್ಲ್ಯಾನ್ಡ್ ಆಗಿದ್ದರೆ, ಮೊದಲೇ ನಿಮ್ಮ ಕಂಟೆಂಟ್ನ ಪ್ಲ್ಯಾನ್ ಮಾಡ್ಕೊಂಡಿರಬೇಕು. ನಿಮಗೆ ಕಂಟೆಂಟ್ ಎಲ್ಲ ರೆಡಿ ಇದೆ, ಸ್ಕ್ರಿಪ್ಟ್ ರೆಡಿ ಇದೆ, ಜಸ್ಟ್ ವೀಡಿಯೋ ಮಾಡಿ ಎಡಿಟ್ ಮಾಡಿ ಹಾಕಬೇಕು ಅಂತ ಅಂದಾಗ ನಿಮಗೆ ಸಾಕಷ್ಟು ಟೈಮ್ ಆಗುತ್ತೆ. ಒಂದು ಒಂದು ದಿನದಲ್ಲಿ ಅದನ್ನೆಲ್ಲನೂ ಕೂಡ ಮಾಡ್ಬೋದು. ಆಗ ನೀವು ಡೈಲಿ ಒಂದೊಂದು ವೀಡಿಯೋ ಹಾಕ್ಬೋದು. ಮತ್ತು ಶಾರ್ಟ್ಸ್ ಏನಾದರೂ ನೀವು ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ಅದ್ರ ಲೆಂತ್ ಕಡಿಮೆ ಇದ್ದಾಗ ಎಡಿಟಿಂಗಿಗೆ ಮತ್ತು ಥಂಬ್ನೈಲ್ ಮಾಡೋದಕ್ಕೆ ಅದಕ್ಕೆಲ್ಲನೂ ಕೂಡ ಸಾಕಷ್ಟು ಸೈಮ್ ಟೈಮ್ ಸಿಗುತ್ತೆ. ಆಗ ಕೂಡ ನೀವು ಡೈಲಿ ವೀಡಿಯೋಸ್ ಹಾಕ್ಬೋದು. ಮತ್ತು ನಿಮ್ಮ ನೀವೇನಾದರೂ ನ್ಯೂಸ್ ಚಾನಲ್ ಅಥವಾ ಟ್ರೆಂಡಿಂಗ್ ಟಾಪಿಕ್ಸ್ನ ಫಾಲೋ ಮಾಡ್ತಾ ಇದ್ದೀರಾ ನಿಮ್ಮ ಚಾನಲಲ್ಲಿ ಅಂತ ಅಂದಾಗ ಡೈಲಿ ವೀಡಿಯೋಸ್ ಹಾಕಲೇಬೇಕು. ಯಾಕೆ ಅಂತಂದರೆ ಅಪ್ಡೇಟ್ ಕೊಟ್ಟಾಗ ಮಾತ್ರ ವೀಡಿಯೋಸ್ ವೈರಲ್ ಆಗೋಕ್ಕೆ ಸಾಧ್ಯ ಅಂಥ ಚಾನಲ್ಗಳಲ್ಲಿ. ಹಾಗಾಗಿ ಇಂಥ ಚಾನಲ್ಗಳಲ್ಲಿ ನೀವು ಮಾಡ್ಬೋದು. ಸೊ ನಾನು ಏನು ಹೇಳ್ತೀನಿ ಅಂತ ಅಂದರೆ, ಕ್ವಾಂಟಿಟಿಗಿಂತ ಕ್ವಾಲಿಟಿ ತುಂಬ ಮ್ಯಾಟರ್ ಆಗುತ್ತೆ. ಸೊ ನಿಮ್ಮ ಏನು ಅಂತಂದರೆ, ಫಸ್ಟ್ ಬಂದುಬಿಟ್ಟು ಬೆಸ್ಟ್ ಟೈಟಲ್, ಬೆಸ್ಟ್ ಥಂಬ್ನೈಲ್ ಜೊತೆಗೆ ನಿಮ್ಮ ಸ್ಟ್ರಾಂಗ್ ಕಂಟೆಂಟ್ ಏನಾದರೂ ಇತ್ತು ಅಂತಂದರೆ ಆ ವಿಡಿಯೋ ವೈರಲ್ ಆಗುತ್ತೆ. ಸೊ ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟು ನಿಮಗೆ ಒಂದು ಸೂಪರ್ ಟಿಪ್ಸ್ ಏನಾದರೂ ಕೊಡ್ತಿ ಕೊಡಬೇಕು ಅಂತಂದರೆ, ನೀವೇನಾದರೂ ಈಗಷ್ಟೇ ಚಾನಲ್ನ ಕ್ರಿಯೇಟ್ ಮಾಡಿದ್ದೀರಾ, ನ್ಯೂ ಚಾನಲ್ ಅಂತ ಅಂದರೆ, ಒಂದು ವಾರಕ್ಕೆ ಎರಡರಿಂದ ಮೂರು ವೀಡಿಯೋ ತುಂಬ ಚೆನ್ನಾಗಿ ಟೈಟಲ್ ಹಾಗೆ ಮತ್ತೇನು ತಮ್ನೈಲು ಇದಿಷ್ಟನ್ನು ಕೂಡ ನೀಟಾಗಿ ರೆಡಿ ಮಾಡಿಕೊಂಡು ಎರಡರಿಂದ ಮೂರು ವೀಡಿಯೋ ಸಾಕಾಗುತ್ತೆ ಒಂದು ವೀಕಿಗೆ. ಹಾಗೆ ಗ್ರೋಯಿಂಗ್ ಚಾನಲ್ ಏನಾದರೂ ಹಾಕ್ತಾ ಇದ್ದೆ, ಆಲ್ರೆಡಿ ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ ಅಂದರೆ ಒಂದು ಮೂರರಿಂದ ನಾಲ್ಕು ವೀಡಿಯೋಸು ಸಾಕಾಗತ್ತೆ. ಡೈಲಿ ವೀಡಿಯೋಸ್ ಹಾಕಬೇಕು ಅಂತಂದರೆ ಶಾರ್ಟ್ಸ್ ಏನಾದರೂ ಮಾಡ್ತಾಯಿದ್ರೆ ಡೈಲಿ ವೀಡಿಯೋಸ್ ನೀವು ಹಾಕ್ಕೊಳ್ಬೋದು, ಓಕೆನಾ? ಒಂದು ನೀವು ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಈ ಥರ ನೀವು ಫುಲ್ಲು ಚೆನ್ನಾಗಿ ಒಂದು ವೀಡಿಯೋನ ಅಪ್ಲೋಡ್ ಮಾಡಿಬಿಟ್ಟು ಅದು ವೈರಲ್ ಆಯಿತು ಅಂತಂದರೆ ನೀವು ಟೆನ್ ವೀಡಿಯೋಸ್ ಹಾಕಿರ್ತೀರಲ್ಲ, ಟೆನ್ ಡೈಲಿ ವೀಡಿಯೋಸು ಅದಕ್ಕೆ ಈಕ್ವಲ್ ಆಗೋಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಂದೇ ವಿಡಿಯೋ ಆಗಲಿ, ವಾರಕ್ಕೆ ಒಂದು ಅಥವಾ ಎರಡೇ ವಿಡಿಯೋ ಆಗಲಿ ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡು ಟೈಟಲ್, ಡಿಸ್ಕ್ರಿಪ್ಷನ್ ಹಾಗೆ ತಮ್ನೈಲ್ ತಮ್ನೈಲ್ ತುಂಬ ಇಂಪಾರ್ಟೆಂಟ್. ಇದನ್ನು ನೀಟಾಗಿ ಹಾಕ್ಕೊಂಡು ವೀಡಿಯೋನ ಅಪ್ಲೋಡ್ ಮಾಡಿ. ಸೊ ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಿಮಗೆ ಏನಾದರೂ ಡೌಟ್ ಇದ್ದರೆ ಮತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟಲ್ಲಿ ಡೈಲಿ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you.